ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮುಂದೆ ಬರಲಿರುವಂತಹ ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ಖಾಲಿ ಇರುವಂಥ ಶಿಕ್ಷಕರ ಒಂದು ಹುದ್ದೆಗಳ ಒಂದು ಮಾಹಿತಿಯನ್ನು ತಿಳಿಸಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೊರಾರ್ಜಿ ವಸತಿ ಶಾಲೆಗಳಿಗೆ ಎಷ್ಟು ಹುದ್ದೆಗಳನ್ನು ತುಂಬಲಿಕ್ಕೆ ಅಧಿಸೂಚನೆ ಆಗಿತ್ತು ಅನ್ನೋದನ್ನು ಇಲ್ಲಿ ಸಂಪೂರ್ಣವಾದಂಥ ಮಾಹಿತಿ ಇದೆ. ಅದರ ಜೊತೆಗೆ ಎರಡು ಸಾವಿರದ ಹದಿನೇಳರಲ್ಲಿ ನೇಮಕಾತಿ ಆದಾಗ ಬ್ಯಾಕ್ಲಾಗ್ ಉಳಿದಿರುವಂಥ ಹುದ್ದೆಗಳು ಎಷ್ಟು, ಅವುಗಳನ್ನು ಪರಿಗಣಿಸಿ ಟೋಟಲ್ ಎಷ್ಟು ಹುದ್ದೆಗಳಿದ್ದಾವೆ ಅನ್ನೋದರ ಮಾಹಿತಿಯನ್ನು ಇಲ್ಲಿ ಸಂಪೂರ್ಣವಾಗಿ ತಿಳಿಸ್ತೇನೆ. ಮೊಲ್ ಮೊದಲನೇದಾಗಿ ಕನ್ನಡ ಭಾಷಾ ಶಿಕ್ಷಕರು, ಇದು ಹೊಸ ನೇಮಕಾತಿಯಲ್ಲಿ ತೊಂಬತ್ತೆರಡು ಹುದ್ದೆಗಳಿದ್ದಾವೆ. ಎರಡು ಸಾವಿರದ ಹದಿನೇಳರಲ್ಲಿ ಬಾಕಿ ಇರುವುದು ಎರಡು ಹುದ್ದೆಗಳು, ಒಟ್ಟು ತೊಂಬತ್ನಾಲ್ಕು ಹುದ್ದೆಗಳು ಖಾಲಿ ಇರುವಂಥದ್ದು. ಆಂಗ್ಲ ಭಾಷಾ ಶಿಕ್ಷಕರು, ಇದು ಕೂಡ ತೊಂಬತ್ತ್ಮೂರು ಹುದ್ದೆಗಳು, ಎಂಟು ಎರಡು ಸಾವಿರದ ಹದಿನೇಳರಲ್ಲಿ ಖಾಲಿ ಇರುವಂಥ ಹುದ್ದೆಗಳು, ಒಟ್ಟು ನೂರ ಒಂದು ಹುದ್ದೆಗಳು ಖಾಲಿ. ಹಿಂದಿ ಭಾಷಾ ಶಿಕ್ಷಕರು ಐವತ್ತೆಂಟು, ಐದು ಎರಡು ಸಾವಿರದ ಹದಿನೇಳರಲ್ಲಿರುವಂಥ ಹುದ್ದೆಗಳು, ಒಟ್ಟು ಅರವತ್ತ್ಮೂರು ಹುದ್ದೆಗಳು ಖಾಲಿ ಇದೆ. ಗಣಿತ ಶಿಕ್ಷಕರು ಅರವತ್ತೊಂದು, ಆರು ಎರಡು ಸಾವಿರದ ಹದಿನೇಳರಲ್ಲಿ ಖಾಲಿ ಇರುವಂಥ ಹುದ್ದೆಗಳು, ಒಟ್ಟು ಅರವತ್ತೇಳು ಹುದ್ದೆಗಳು ಖಾಲಿ ಇರೋದು. ವಿಜ್ಞಾನ ಶಿಕ್ಷಕರು ಐವತ್ತೆಂಟು, ಆರು ಎರಡು ಸಾವಿರದ ಹದಿನೇಳರಲ್ಲಿ ಖಾಲಿ ಇರುವಂಥ ಹುದ್ದೆಗಳು, ಅರವತ್ತ್ನಾಲ್ಕು ಹುದ್ದೆಗಳು ಒಟ್ಟು. ಸಮಾಜ ವಿಜ್ಞಾನ ಶಿಕ್ಷಕರು ನಲವತ್ತೆಂಟು, ಎಂಟು ಹುದ್ದೆಗಳು ಎರಡು ಸಾವಿರದ ಹದಿನೇಳರಲ್ಲಿ ಬಾಕಿ ಇರುವಂಥ ಹುದ್ದೆಗಳು, ಐವತ್ತಾರು ಒಟ್ಟು ಹುದ್ದೆಗಳು. ಗಣಕಯಂತ್ರ ಶಿಕ್ಷಕರು ಇಪ್ಪತ್ತೆರಡು, ಎರಡು ಸಾವಿರದ ಹದಿನೇಳರಲ್ಲಿ ಬಾಕಿ ಇರೋದು ಎರಡು, ಒಟ್ಟು ಇಪ್ಪತ್ತ್ನಾಲ್ಕು ಹುದ್ದೆಗಳು. ದೈಹಿಕ ಶಿಕ್ಷಣ ಶಿಕ್ಷಕರು ಮಹಿಳೆ ಹದಿನಾಲ್ಕು ಹುದ್ದೆಗಳಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಯಾವುದೇ ರೀತಿಯ ಹುದ್ದೆಗಳು ಇಲ್ಲ, ಟೋಟಲ್ ಹದಿನಾಲ್ಕು ಪೋಸ್ಟ್ ಇದ್ದಾವೆ. ದೈಹಿಕ ಶಿಕ್ಷಣ ಶಿಕ್ಷಕರು ನಲವತ್ತಾರು, ಒಟ್ಟು ಐದು ಹುದ್ದೆಗಳು ಎರಡು ಸಾವಿರದ ಹದಿನೇಳರಲ್ಲಿ, ಒಟ್ಟು ಐವತ್ತೊಂದು ಹುದ್ದೆಗಳು ನೇಮಕಾತಿ ನಡೆಯಲಿದೆ. ಪ್ರಥಮ ದರ್ಜೆ ಕಂಪ್ಯೂಟರ್ ಸಹಾಯಕರು ಅಥವಾ ಆಪರೇಟರ್ ನಲವತ್ತೆಂಟು ಹುದ್ದೆಗಳು, ಏಳು ಹುದ್ದೆಗಳು ಎರಡು ಸಾವಿರದ ಹದಿನೇಳರಲ್ಲಿ ಖಾಲಿ ಇರುವಂಥದ್ದು, ಒಟ್ಟು ಐವತ್ತೈದು ಹುದ್ದೆಗಳು ನೇಮಕಾತಿ. ನೆಕ್ಸ್ಟ್ ನಿಲಯ ಪಾಲಕರು ಮಹಿಳೆ ಹದಿನೇಳು ಹುದ್ದೆಗಳಿದ್ದಾವೆ, ಹದಿನೇಳು ಪೋಸ್ಟ್ ಇದ್ದಾವೆ. ನಿಲಯ ಪಾಲಕರು ಪುರುಷ ನಲವತ್ತು ಹುದ್ದೆಗಳು, ಮತ್ತು ಒಂದು ಎರಡು ಸಾವಿರದ ಹದಿನೇಳರಲ್ಲಿ ಒಟ್ಟು ನಲವತ್ತೊಂದು ಹುದ್ದೆಗಳು. ಸಂಗೀತ ಶಿಕ್ಷಕರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಹದಿನೇಳರಲ್ಲಿ ಯಾವುದೇ ರೀತಿಯಾದಂಥ ಹುದ್ದೆಗಳಿಲ್ಲ, ಒಟ್ಟು ಇಪ್ಪತ್ತ್ನಾಲ್ಕು ಹುದ್ದೆಗಳು. ಪದವಿ ಚಿತ್ರಕಲಾ ಶಿಕ್ಷಕರು ಮೂವತ್ತ್ಮೂರು, ಅದರಲ್ಲಿ ಯಾವುದೇ ರೀತಿಯಾದಂಥ ಹದಿನೇಳರಲ್ಲಿ ಖಾಲಿ ಇಲ್ಲ, ಮೂವತ್ತ್ಮೂರು ಹುದ್ದೆಗಳು. ಡಿಪ್ಲೊಮೊ ಚಿತ್ರಕಲಾ ಶಿಕ್ಷಕರು ಮೂವತ್ತೆರಡು ಮತ್ತು ಎರಡು ಸಾವಿರದ ಹದಿನೇಳರಲ್ಲಿ ಬಾಕಿ ಇರುವಂಥ ಹುದ್ದೆ ಒಂದಿದೆ, ಒಟ್ಟು ಮೂವತ್ತ್ಮೂರು ಹುದ್ದೆಗಳು. ಶುಶ್ರೂಷಕ ಅಧಿಕಾರಿಗಳು ಮೂವತ್ತೇಳು, ಎರಡು ಸಾವಿರದ ಹದಿನೇಳರಲ್ಲಿ ಬಾಕಿ ಇರುವಂಥ ಹುದ್ದೆಗಳು ಆರು, ಒಟ್ಟು ನಲವತ್ತ್ಮೂರು. ಒಟ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹೊಸ ನೇಮಕಾತಿ ಹುದ್ದೆಗಳ ಸಂಖ್ಯೆ ಏಳ್ನೂರ ಇಪ್ಪತ್ತ್ಮೂರು ಹುದ್ದೆಗಳು ಹೊಸ ನೇಮಕಾತಿಯ ಹುದ್ದೆಗಳು. ಬಾಕಿ ಇರುವಂಥ ಹುದ್ದೆಗಳು ಒಟ್ಟು ಐವತ್ತೇಳು. ಎರಡೂ ಸೇರಿಸಿ ಏಳ್ನೂರ ಎಂಬತ್ತು ಹುದ್ದೆಗಳನ್ನು ಈಗೇನು ನೆಕ್ಸ್ಟ್ ಬರುವಂಥ ಈ ಒಂದು ನೇಮಕಾತಿಯಲ್ಲಿ ಈ ಹುದ್ದೆಗಳನ್ನು ತುಂಬಲಿಕ್ಕೆ ಸರ್ಕಾರ ಏನು ಮಾಡಿದೆ ಅಂದರೆ ಆರ್ಥಿಕ ಅನುಮೋದನೆಯನ್ನು ನೀಡಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಹುದ್ದೆಗಳ ಒಂದು ನೋಟಿಫಿಕೇಷನ್ ಆಗಲಿವೆ. ಹಾಗಾಗಿ ಯಾರೆಲ್ಲ ವಸತಿ ಶಾಲೆಗಳ ಒಂದು ಶಿಕ್ಷಕರಾಗಲಿಕ್ಕೆ ಬಯಸ್ತಿದ್ದೀರೋ ಈಗಲಿಂದನೇ ನಿಮ್ಮ ಸ್ಟಡಿಯನ್ನು ಈಗಲಿಂದನೇ ಪ್ರಾರಂಭಿಸಿ. ಈ ಹುದ್ದೆಗಳನ್ನು ನೀವು ಪಡಲಿಕ್ಕೆ ನಿಮಗೆ ಒಳ್ಳೆ ಅವಕಾಶ ಇದೆ. ಹಾಗಾಗಿ ಈ ಒಂದು ಹುದ್ದೆಗಳಿಗೆ ನೀವು ಶ್ರಮ ಪಟ್ಟರೆ ಹುದ್ದೆ ನಿಮ್ಮದಾಗಿಸುತ್ತದೆ. ಅದೇ ರೀತಿಯಾಗಿ ಮತ್ತೊಂದು ಮಾಹಿತಿ ಇದೆ. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕಾಲೇಜು ವಿಭಾಗದಲ್ಲಿ ಖಾಲಿ ಇರುವಂತಹ ಒಂದು ಮತ್ತು ಶ ಪ್ರೌಢಶಾಲಾ ವಿಭಾಗದಲ್ಲಿ ಖಾಲಿ ಇರುವಂಥ ಹುದ್ದೆಗಳು, ಇದರ ಒಂದು ಮಾಹಿತಿಯೂ ಇದೆ ಇಲ್ಲಿ. ಕನ್ನಡ ಭಾಷಾ ಶಿಕ್ಷಕರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನೂರು ಹುದ್ದೆಗಳು, ಎರಡು ಸಾವಿರದ ಹದಿನೇಳರಲ್ಲಿ ಮೂರು ಹುದ್ದೆಗಳು, ಒಟ್ಟು ನೂರ ಮೂರು. ಆಂಗ್ಲ ಭಾಷಾ ಶಿಕ್ಷಕರು ನೂರ ಎಂಟು ಇದ್ದಾವೆ. ಹಿಂದಿ ಭಾಷಾ ಶಿಕ್ಷಕರು ಐವತ್ತೈದು ಇದ್ದಾವೆ. ಗಣಿತ ಶಿಕ್ಷಕರು ನೂರ ಮೂರು ಹುದ್ದೆಗಳು ಖಾಲಿದ್ದಾವೆ. ವಿಜ್ಞಾನ ಶಿಕ್ಷಕರು ನೂರ ಆರು, ಸಮಾಜ ವಿಜ್ಞಾನ ಶಿಕ್ಷಕರು ನೂರ ಅರವತ್ತು, ಗಣಕಯಂತ್ರ ಐವತ್ತೇಳು, ದೈಹಿಕ ಶಿಕ್ಷಣ ಶಿಕ್ಷಕರು ಮೂವತ್ತು, ದೈಹಿಕ ಶಿಕ್ಷಣ ಶಿಕ್ಷಕರು ನಲವತ್ತೈದು, ಒಟ್ಟು ಐವತ್ತೊಂದು. ಪ್ರಥಮ ದರ್ಜೆ ಕಂಪ್ಯೂಟರ್ ಸಹಾಯಕರು ಎಪ್ಪತ್ತೈದು, ನಾಲ್ಕು ಎಪ್ಪತ್ತೊಂಬತ್ತು, ಒಟ್ಟು ಎಪ್ಪತ್ತೊಂಬತ್ತು. ನಿಲ ನಿಲಯ ಪಾಲಕರು ಮಹಿಳೆ ಮೂವತ್ತು, ನಿಲಯ ಪಾಲಕರು ಪುರುಷರು ನಲವತ್ತ ಎಂಟು, ಒಟ್ಟು ಎಂಟುನೂರ ಎಪ್ಪತ್ತೈದು ಹೊಸ ನೇಮಕಾತಿ. ಇದರಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಬಾಕಿ ಇರುವಂಥದ್ದು ಐವತ್ತೈದು, ಒಟ್ಟು ಸೇರಿ ಒಂಬೈನೂರ ಮೂವತ್ತು ಹುದ್ದೆಗಳು. ಹಾಗಾಗಿ ಇದರಲ್ಲಿ ಹುದ್ದೆಗಳು ಜಾಸ್ತಿನೂ ಆಗ್ಬೋದು ಮತ್ತು ಕಡಿಮೆನೂ ಆಗ್ಬೋದು. ಒಟ್ಟು ಇನ್ನೇನು ಕೆಲವೇ ದಿನಗಳಲ್ಲಿ ಈ ನೋಟಿಫಿಕೇಷನ್ ನಿಮಗೆ ಆದಷ್ಟು ಬೇಗನೆ ನೋಟಿಫಿಕೇಷನ್ ಆಗಲಿದೆ. ಹಾಗಾಗಿ ಎಲ್ಲರೂ ಈಗಲಿಂದನೇ ನಿಮ್ಮ ಒಂದು ಅಭ್ಯಾಸವನ್ನು ಪ್ರಾರಂಭ ಮಾಡಿ. ಈ ಹುದ್ದೆಗಳಿಗೆ ನೀವು ಈಸಿಯಾಗಿ ಜಾಬನ್ನು ಪಡಿಬೋದು. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಬರುವಂಥ ಎಲ್ಲ ವೀಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ.